ವ್ಯಕ್ತಿ, ಒಂದು ಒಳ್ಳೆಯ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಒಂದು ಇಲಾಖೆಯಲ್ಲಿ ಯಾವುದೇ ಆದಂಥ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಎಲ್ಲರ ಎಲ್ಲರ ಒಂದು ಅಧಿಕಾರಿಗಳೊಂದಿಗೆ ಬರ್ತಾ ಸಮಸ್ಯೆ ಅಂತ ಬರ್ತಾ ಇದ್ದಂತಹ ವ್ಯಕ್ತಿ ಯಾರೇ ಬಂದ್ರೂ ಅವ್ರಿಗೆ ಕರೆಸಿ ಕೂಡಿಸಿ ಅವ್ರಿಗೆ ಏನು ಸಮಸ್ಯೆಗಳನ್ನ ಆಲಿಸಿ ತುಂಬಾ ಸಮಾಧಾನವಾಗಿ ಕೇಳಿ ಅವರು ಪ್ರತಿಯೊಂದಕ್ಕೂ ಅವ್ರಿಗೆ ಒಂದು ಪರಿಹಾರ ಒಂದು ಇದು ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಂಥ ವ್ಯಕ್ತಿ. ಅವ್ರನ್ನ ಇವತ್ತು ಕಳ್ಕೊಂಡಿದ್ದೀವಿ. ಮತ್ತೆ ಒಂದಿಂಥ ಒಂದು ಅಧಿಕಾರಿನ ನಾವು ಇಲಾಖೆಯಲ್ಲಿ ಸಿಗೋದು ತುಂಬಾನೇ ಕಷ್ಟ. ತುಂಬಾ ಒಂದು ಒಡನಾಟ ಇದ್ದಂಥ ಒಂದು ಅಧಿಕಾರಿ. ಒಂದು ಎಷ್ಟೇ ಕಷ್ಟ ಅಂತ ನಾವು ಇದ್ರೂ, ಯಾವುದೇ ಒಂದು ಇಲಾಖೆಗೆ ಒಂದು ಯಾವುದೇ ಇದ್ರೂ ಸಮಸ್ಯೆಗಳಿದ್ರು ತಗೊಂಡೋದ್ರು ಕೂಡ ಬೇರೆ ಒಬ್ಬರ ಒಂದು ಕೆಳ ಹಂತದ ಪೊಲೀಸ್ ಅಧಿಕಾರಿಗಳಿಗೆ ಏನೇ ಇದ್ರೂ ಅವರು ಯಾವುದೇ ಒಂದು ಇದಿಲ್ದಿರಾ ಹಿಂದೆ ಮುಂದೆ ನೋಡಿದಿರಾ ಅದೇನಾಗಿದೆ ಸಮಸ್ಯೆಯನ್ನು ಕೇಳಿ ಅದಕ್ಕೆ ಸೂಕ್ತ ಅಧಿಕಾರಿಗಳಿಗೆ ನಿರ್ದೇಶನ ಕೊಡ್ತಾ ಇದ್ರು. ತುಂಬಾನೇ ಒಂದು ಒಳ್ಳೆಯ ವ್ಯಕ್ತಿ, ತುಂಬಾ ಪೇಷನ್ಸ್ ಇದ್ದ ಅಂತ ವ್ಯಕ್ತಿ. ಯಾವುದೇ ಇದಾದ್ರೂ ದುಡುಕಿ ಯಾವುದೂ ನಿರ್ಧಾರ ತಗೊಂತಾ ಇರಲಿಲ್ಲ.
ಸರ್, ನಿಮಗೆ ಪ್ರೀವಿಯಸ್ಲಿ ಅವರ ಈ ಮರ್ಡರ್ ಆಗಿದ್ದು ಅದಕ್ಕಿಂತ ಪ್ರೀವಿಯಸ್ಲಿ ಏನಾರು ಮನೇಲಿ ಗಲಾಟೆ ಆಗ್ತಿದ್ದ ಬಗ್ಗೆ ಏನಾರು ಮಾತಾಡಿದ್ರು?
ಇಲ್ಲ, ನಾವು ಲಾಸ್ಟ್ ಈಗ ಪ್ರತಿಯೊಂದು ಹಬ್ಬ ಇದಕ್ಕೆ ಹರಿದಿನಗಳಿಗೆ ಅವರು ವಿಶ್ ಮಾಡ್ತಾ ಇದ್ದೆ ನಾನು. ಅವರು ಕೂಡ ಮೆಸೇಜ್ ಮಾಡ್ತಾ ಇರೋರು, ಯಾವುದೇ ಇದ್ರು ಶೇರ್ ಮಾಡೋರು ಪಾಪ ಮೆಸೇಜಸ್, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಮೆಸೇಜಸ್ನ. ಫ್ಯಾಮಿಲಿ ವೈಯಕ್ತಿಕ ಬಗ್ಗೆ ನನಗೆ ಅಷ್ಟು ಇದಿಲ್ಲ, ಮಗ ಅವರೆಲ್ಲ ಗೊತ್ತಿದ್ದಾರೆ. ಆದರೆ ಒಂದು ಅವರು ಆರೋಗ್ಯ ಹುಷಾರಿರ್ಲಿಲ್ಲ, ಅವ್ರು ಹಾಗಾಗಿ ಟ್ರೀಟ್ಮೆಂಟ್ ತಗೊಂತಾ ಇದ್ದಿದ್ರು, ಅದೊಂದು ಹೇಳ್ತಾ ಇರೋರು ಅವರು. ನಂತರದಲ್ಲಿ ನಾವು ಅವಾಗ ಅವಾಗ ಭೇಟಿ ಮಾಡ್ತಾ ಇದ್ವಿ. ಏನಾರಿದ್ರೆ ಅವರು ಕೆಲಸಗಳಿದ್ದ ಅಂದ್ರೆ ಅವರು ಕರೆಸ್ತಾ ಇದ್ರು, ಇಲ್ಲಾಂದ್ರೆ ಒಂದು ಕರೆ ಮಾಡ್ತಾ ಇದ್ರು. ಅವಾಗ ಹೋಗಿ ನಾನು ಏನಿದೆ ಅದಕ್ಕೆ ಸೂಕ್ತ ಇದ್ ನೋಡಿ ನಾವು ನನ್ನ ಕಡೆಯಿಂದ ಆದಂತ ನಿರ್ದೇಶನ ನಾವು ಕೊಡ್ತಾ ಇದ್ದೆ, ಇದ್ ಮಾಡ್ತಾ ಇದ್ರು ಅವರು. ಹಾಗಾಗಿ ಇದೊಂದು ದುರದೃಷ್ಟಕರ ಇವತ್ತು ಆದಂತ ಒಂದು ಇದು.
ಸರ್, ಅವ್ರ ಮನೇಲಿ ಆಸ್ತಿ ವಿಚಾರಕ್ಕೇನೋ ಸ್ವಲ್ಪ ಗಲಾಟೆ ನಡೀತಾ ಇತ್ತು. ಸೊ ನಿಮ್ಮ ಗಮನಕ್ಕೆ ಏನಾದರೂ?
ಇಲ್ಲ, ಆಸ್ತಿ ವಿಚಾರದ ಬಗ್ಗೆ ಅವ್ರು ಯಾವುದೇ ರೀತಿ ಹೇಳಿರ್ಲಿಲ್ಲ, ಆ ರೀತಿ ಏನಿಲ್ಲ. ಅವರು ಮಗನ್ಗೂ ಒಂದು ಅನುಕೂಲ ಮಾಡಿಕೊಟ್ಟಿದ್ರು, ಮಗನ್ಗೂ ಕೂಡ ಅವರು ವ್ಯಾಪಾರ ಎಲ್ಲ ಮಾಡಿಕೊಟ್ಟಿದ್ರು. ಪಾಪ ಹೊಸ ಇದೆಲ್ಲ ಮಾಡ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದ್ರು ನನಗೆ. ಹಾಗಾಗಿ ಅವನ್ನ ಪಾಪ ಡೆವಲಪ್ ಮಗಳು ಮದುವೆ ಮಾಡಬೇಕು ಅಂತ ಒಂದು ಅವರಲ್ಲಿ ಆಲೋಚನೆ ಇತ್ತು. ಇದು ಒಂದು ಈ ರೀತಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ತಮ್ಮ ಹೆಸರು ಸರ್?
ಯಾಕ ತೇಜಸ್ ಅಂತ ಅಡ್ವೊಕೇಟ್. ಹಾಗಾಗಿ ಲಾಸ್ಟ್ ಯುಗಾದಿ ಹಬ್ಬದ ದಿನ ಅವ್ರು ಮೆಸೇಜ್ ಮಾಡಿದ್ರು, ಹಾಗಾಗಿ ಅದೇ ಲಾಸ್ಟ್ ಒಂದು ಮೆಸೇಜ್. ನಾನು ರೀಸೆಂಟಾಗಿ ಸಿಗ್ಬೇಕು ಅಂತಿದ್ವಿ, ಅದು ನೋಡ್ರೆ ಈ ತರ ಒಂದು ಘಟನೆ ಆಯ್ತು.
Thank you.
ಇಲ್ಲ, ಅದ್ರ ಬಗ್ಗೆ ಏನು ಇದಿರ್ಲಿಲ್ಲ ಸರ್, ನನಗೆ ಮಾಹಿತಿ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.